ದೇವಸ್ಥಾನ, ಪರಮಾನಂದೇಶ್ವರ ದೇವಸ್ಥಾನ, ಹೀಗೆ ಇವು ಸುಮಾರು ಐದುನೂರು ಆರುನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ದೇವಸ್ಥಾನ. ಇದು ಪಚ್ಚೆಕಲ್ಲಿನ ಪಿಂಡದ. ಸುಂದರೇಶ್ವರ ಗುಡಿಯಲ್ಲಿ ನೀವು ಚಕ್ರಾಂಕಿತ ಅಂತ ಕರಿತೀರಿ. ಇದು ಪಚ್ಚೆಕಲ್ಲಿನದ. ಪಚ್ಚೆಕಲ್ಲು ಅಂದ್ರೆ ಹಸಿರು ವರ್ಣ, ಅದಕ್ಕೆ ಅದಕ್ಕದ. ಇದು ಬಹಳ ಬೇಡಿದ್ದನ್ನು ಬೇಡಿದ ಇಷ್ಟಾರ್ಥವನ್ನು ಪೂರ್ತಿ ಮಾಡ್ತಕ್ಕಂಥ ಪ್ರಸನ್ನ ಆಂಜನೇಯ ಅತ್ಯಂತ ಪ್ರಾಚೀನ ಕಾಲದ್ದು. ಆ ಸಂದರ್ಭದಲ್ಲಿ ಯಾವ ಜೊತೆಗೆ ಇಲ್ಲಿ ಸುಂದರವಾದಂಥ ಒಂದು ಗಂಗಾಧರನ ಮೂರ್ತಿ ಇದೆ. ಸಾಮಾನ್ಯವಾಗಿ ಈಶ್ವರನ ಮೂರ್ತಿ ಇದ್ದದ್ದು ನಾವು ಎಲ್ಲೂ ಕಾಣಂಗಿಲ್ಲ. ಆದ್ರೆ ಪ್ರಾಚೀನ ಕಾಲದ ಒಂದು ಗಂಗಾಧರನ ಮೂರ್ತಿ ಇದೆ. ಆನಂತರ ರಾಯರ ಮೂರ್ತಿ, ಕೆತ್ತಿದಂಥ ರಾಯರ ಮೂರ್ತಿಯನ್ನು ನಾವು ಕೂಡ ಇಲ್ಲಿ ಕಾಣಬಹುದು. ನಮಸ್ಕಾರ ಪ್ರೇಕ್ಷಕರೇ, ನಾನು ಶ್ರೀ ಎನ್ ಆರ್ ಕುಲಕರ್ಣಿ ಅಂತ ಮಾಜಿ ಪ್ರಿನ್ಸಿಪಾಲ. ನಾವೀಗ ನಿಂತಿರುವುದು ಶ್ರೀ ಪ್ರಸನ್ನೇಶ್ವರ ದೇವಸ್ಥಾನದ ಆವರಣದಲ್ಲಿ. ಈ ದೇವಸ್ಥಾನ ಅತ್ಯಂತ ಪುರಾತನ ಕಾಲದ ದೇವಸ್ಥಾನ. ವಿಶೇಷವಾಗಿ ಅಂತಂದ್ರೆ ಈ ದೇವಸ್ಥಾನದಲ್ಲಿ ನಮ್ಮ ರುಕ್ಮಾಂಗದ ಪಂಡಿತರು ಬಂದು ಇಲ್ಲಿ ಅನುಷ್ಠಾನ ಮಾಡಿದಂತಹ ಮತ್ತು ಸ್ವತಃ ತಮ್ಮ ಹಸ್ತಗಳಿಂದ, ಅಮೃತ ಹಸ್ತಗಳಿಂದ ದೇವರ ಪೂಜೆ ಮಾಡಿದಂತಹ ಒಂದು ಇತಿಹಾಸ ಕೂಡ ನಾವು ಅನೇಕ ಸಲ ಕೇಳಿದ್ದೇವೆ. ನಮ್ಮ ಓಣಿ ಹಿರಿಯರು ಕೂಡ ಆ ವಿಚಾರವನ್ನು ನಮಗೆ ಹತ್ತಾರು ಬಾರಿ ಏನಪ್ಪ ತಿಳಿಸಿದ್ದಾರೆ. ಅದಕ್ಕಾಗಿ ಆ ಒಂದು ದೇವಸ್ಥಾನದ ಎಲ್ಲ ವಿಷಯಗಳ ಕುರಿತು ನಾವೀಗ ವಿಚಾರ ಮಾಡೋಣ. ಬನ್ನಿ, ತಮಗೆಲ್ಲ ಆತ್ಮೀಯವಾದಂತಹ ಸ್ವಾಗತ. ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಇಲ್ಲಿ ಈ ದೇವಸ್ಥಾನದಲ್ಲಿದ್ದದ್ದು ಶ್ರೀ ಪ್ರಸನ್ನೇಶ್ವರ ದೇವಸ್ಥಾನ. ಮುಖ್ಯವಾಗಿ ಇಲ್ಲಿ ಪ್ರಸನ್ನೇಶ್ವರನ ಒಂದು ಸ್ಥಾನ ಇದೆ, ಪವಿತ್ರವಾದಂಥದ್ದು. ಅದರ ಜೊತೆಗೆ ಇಲ್ಲಿ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿಯ ಒಂದು ಭವ್ಯವಾದಂತಹ ಮೂರ್ತಿಯು ಕೂಡ ಇಪ್ಪ ನಾವು ಇಲ್ಲಿ ಕಾಣಬಹುದು. ಈಗ ನಾವು ಮುಖ್ಯವಾಗಿ ಆ ಪ್ರಸನ್ನೇಶ್ವರನ ಒಂದು ಲಿಂಗದ ಹತ್ತಿರ ಅಲ್ಲಿ ಹೋಗಿ ಕೆಲವೊಂದು ಮಾಹಿತಿಯನ್ನು ಏನಪ್ಪ ನಾನು ಹೇಳ್ತಾ ಇದ್ದೇನೆ ಅವರಿಗೆ. ಅವೆಲ್ಲ ದಯಮಾಡಿ ಆಲಿಸಬೇಕು ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇನೆ. ಈ ಪ್ರಸನ್ನೇಶ್ವರ ದೇವಸ್ಥಾನ ಮತ್ತು ಪ್ರಸನ್ನಾಂಜನೇಯ ಇದೇನು ದೇವಸ್ಥಾನದಲ್ಲ, ಇದು ಸಾಮಾನ್ಯವಾಗಿ ಬಿಜಾಪುರ ನಗರದಲ್ಲಿ ಅತ್ಯಂತ ಪ್ರಾಚೀನ ಕಾಲದ ಶಿವ ದೇವಾಲಯಗಳಲ್ಲಿ ಏನು ಐದವಲ್ಲ, ಅದರ ಪೈಕಿ ಇದು ಕೂಡ ಒಂದು. ವಿಶೇಷವಾಗಿ ಸುಂದರೇಶ್ವರ ದೇವಸ್ಥಾನ, ಪ್ರಸನ್ನೇಶ್ವರ ದೇವಸ್ಥಾನ, ನೀಲಕಂಠೇಶ್ವರ ದೇವಸ್ಥಾನ, ಚಂದ್ರಮೌಳೀಶ್ವರ ದೇವಸ್ಥಾನ, ಪರಮಾನಂದೇಶ್ವರ ದೇವಸ್ಥಾನ, ಹೀಗೆ ಇವು ಸುಮಾರು ಐದುನೂರು ಆರುನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ದೇವಸ್ಥಾನಗಳು. ಈ ದೇವಸ್ಥಾನ ನಿಜವಾಗಿ ನಮ್ಮ ಪ್ರಸನ್ನ ದೇವಸ್ಥಾನ ಬಹಳ ಜೀರ್ಣಾವಸ್ಥೆಯಲ್ಲಿತ್ತು. ಈ ಗರ್ಭಗುಡಿ ಏನಾಗಿಲ್ಲ, ಗರ್ಭಗುಡಿ ಇದ್ದ ರೀತಿಯಲ್ಲಿಯೇ ಇದೆ. ಆದರೆ ಹೊರಬದಿಯಲ್ಲಿ ಬಹಳಷ್ಟು ಜೀರ್ಣಾವಸ್ಥೆಯಲ್ಲಿತ್ತು. ನಾನು ಅದರಲ್ಲಿ ಸ್ವಲ್ಪ ಮುಂದಾಳತ್ವ ವಹಿಸಿಕೊಂಡು ನಮ್ಮ ಗೆಳೆಯರಾಗಲಿ ಅಥವಾ ನಮ್ಮ ಓಣಿಯವರಾಗಲಿ ಅಥವಾ ನಮ್ಮ ಬಂಧು ಬಳಗದವರಾಗಲಿ ಎಲ್ಲರ ಸಹಕಾರ ತಗೊಂಡು ನಾವು ಈ ಒಂದು ದೇವಸ್ಥಾನವನ್ನು ಮಾಡಿದ್ದೀವಿ. ಈ ದೇವಸ್ಥಾನಕ್ಕೆ ನಿಜವಾಗಿ ಒಂದು ಐತಿಹ್ಯ ಏನು ಅಂತಂದ್ರೆ, ನನ್ನ ಹತ್ರ ಒಂದು ಪುಣೆಯ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿನ ಒಂದು ಎಪ್ಪತ್ತೈದು ಪುಟಗಳ ಒಂದು ಪುಸ್ತಕ ಇದೆ, ನನ್ನ ಹತ್ರ ಇಲ್ಲೇ ಇದೆ. ಅದು ಮೋಡಿಯಲ್ಲಿರೋದ್ರಿಂದ ನಮಗೆ ಓದೋದಾಗಿಲ್ಲ. ಅದರಲ್ಲಿ ಉಲ್ಲೇಖ ಇದೆ, ಹದಿನೆಂಟು ನೂರ ಅರವತ್ನಾಲ್ಕರಲ್ಲಿ ಈ ದೇವಸ್ಥಾನ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನಲ್ಲಿ ರಿಜಿಸ್ಟ್ರೇಷನ್ ಆದಂಥದ್ದು ನಮ್ಮಲ್ಲಿ ಕಾಗದಪತ್ರ ಇದೆ. ಈ ಸದ್ಯ ನಾನು ನಿಮಗೆ ನಾನು ಕಾಗದಪತ್ರ ತೋರಿಸಬಲ್ಲೆ. ಆ ಗೋಡೆಯಲ್ಲಿದ್ದಂಥ ಆ ಪತ್ರದಲ್ಲಿ ಶ್ರೀ ಪ್ರಸನ್ನೇಶ್ವರ ಟೆಂಪಲ್ ಅಂತ ಇಂಗ್ಲೀಷ್ನಲ್ಲಿ ಕೂಡ ಅದರಲ್ಲಿ ಉಲ್ಲೇಖ ಇದೆ. ಇದರಿಂದ ನಮ್ಮ ಹಿರಿಯರು ವಸಂತರಾವ್ ಗಾಯಿ ಅಂತಕ್ಕಂಥ ಹಿರಿಯರು, ಸುಮಾರು ತೊಂಬತ್ತು ವರ್ಷದ ಏನಪ್ಪ ಹಿರಿಯರು, ಅವರು ಯಾವಾಗಲೂ ಹೇಳ್ತಾ ಇದ್ರು, ಈ ದೇವಸ್ಥಾನ ಇದು ಭಟ್ಟರ ದೇವಸ್ಥಾನ, ಆಚೆ ಕಡೆ ಏನದಲ್ಲ ಅದು ಅಕ್ಷಂತಿಯರ ದೇವಸ್ಥಾನ, ಇದು ಮಾದಾರ್ ಅಂತಕ್ಕಂಥ ಏನಪ್ಪ ರಾಮ್ ಭಟ್ಟ, ದತ್ತಂ ಭಟ್ಟ, ಮಾದಾರ್ ಅಂತಕ್ಕಂತಹ ಒಬ್ಬ ಯಜಮಾನ ಪಿತ್ರಾರ್ಜಿತ ಆಸ್ತಿ ಏನಪ್ಪ ಇದು. ಈಗ ಅದು ಪಿತ್ರಾರ್ಜಿತವಾಗಿ ಉಳಿದಿಲ್ಲ, ಸರ್ಕಾರದ ಏನಪ್ಪ ಹತೋಟಿಯಲ್ಲಿರುವುದರಿಂದ ನಾವು ಈ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಕಾರ್ಯವನ್ನು ಏನಪ್ಪ ಕೈಗೊಂಡಾಗ ಶ್ರೀ ಬಸನಗೌಡ ಪಾಟೀಲರು ಯತ್ನಾಳ್ ನಮ್ಮ ಶಾಸ ಶಾಸಕರು, ಅವರು ನಮಗೆ ನಾಲ್ಕು ಲಕ್ಷ ರೂಪಾಯಿ ಮಂಜೂರು ಮಾಡಿ ಸುಂದರವಾದಂತಹ ಈ ಒಂದು ಪ್ರಾಂಗಣವನ್ನು ಏನಪ್ಪ ಮಾಡಿಸಿಕೊಟ್ಟಿದ್ದಾರೆ. ಮತ್ತು ಇದು ಅತ್ಯಂತ ಜಾಗೃತವಾದಂತಹದ್ದು ಅಂತ ಲಿಕ್ಕಿ ವಿಶೇಷ ಇದೇನದಲ್ಲ ಮ್ಯಾಲಿನ ಪಿಂಡ, ಇದು ಪಚ್ಚೆ ಕಲ್ಲಿನ ಪಿಂಡದ. ಸುಂದರೇಶ್ವರ ಗುಡಿಯಲ್ಲಿ ನೀವು ಚಕ್ರಾಂಕಿತ ಅಂತ ಕರಿತೀರಿ, ಇದು ಪಚ್ಚೆ ಕಲ್ಲಿನದಲ್ಲ. ಪಚ್ಚೆ ಕಲ್ಲು ಅಂದ್ರೆ ಹಸಿರು ವರ್ಣ, ಅದಕ್ಕೆ ಅದಕ್ಕದ. ಇದು ಬಹಳ ಬೇಡಿದ್ದನ್ನು ಬೇಡಿದ ಇಷ್ಟಾರ್ಥವನ್ನು ಪೂರ್ತಿ ಮಾಡ್ತಕ್ಕಂಥದ್ದು ಅಂತ ನಮ್ಮ ಪಂಡಿತ್ ಮಧ್ವಾಚಾರ್ಯ ಮೊಕಾಶಿಯವರು ಇಲ್ಲಿ ಬಂದಾಗ ನಮಗೆ ಹೇಳಿದಂಥ ಮಾತನ್ನು ನಾವು ಅನೇಕ ಸಲ ಏನಪ್ಪ ಕೇಳಿದ್ದೇವೆ. ಇಂಥ ಒಂದು ಭವ್ಯವಾದಂತಹ ಪುರಾತನವಾದಂತಹ ಅತ್ಯಂತ ಜಾಗೃತವಾದಂತಹ ದೇವಸ್ಥಾನ ಏನಪ್ಪ ಇಲ್ಲಿದೆ. ಆದಿಷ್ಟೇ ಈ ಓಣಿ ಅತ್ಯಂತ ಸಾಮಾನ್ಯವಾದ ಓಣಿ ಆದ್ದರಿಂದ ಜನರಿಗೆ ಬಹಳಷ್ಟು ಪರಿಚಯ ಏನಪ್ಪ ಇಲ್ಲಿಲ್ಲ. ಆದರೂ ನಾವಿಲ್ಲಿ ಸುಮಾರು ಹದಿಮೂರು ಕಾರ್ಯಕ್ರಮಗಳನ್ನು ಇಲ್ಲಿ ವರ್ಷ ವರ್ಷ ನಾವು ಮಾಡ್ತಾ ಇದ್ದೇವೆ. ರಾಮನವಮಿಯಿಂದ ಆರಂಭವಾದದ್ದು ರಾಮನವಮಿ, ಹನುಮ ಜಯಂತಿ, ನರಸಿಂಹ ಜಯಂತಿ, ಮಧ್ವನವಮಿ, ಗೋಪಾಲದಾಸ ಆರಾಧನೆ, ಪುರಂದಾಸರ ಆರಾಧನೆ, ಚಂಪಾಷಷ್ಠಿ, ಧನುರ್ಮಾಸ, ಮಹಾಶಿವರಾತ್ರಿ, ಪಾರಣಿ ಇವೆಲ್ಲ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಮಧ್ಯದಲ್ಲಿ ಅನೇಕ ಸಲ ಜಯತೀರ್ಥ ಪಂಡರಿಯವರ, ಸಂಜೀವಾಚಾರ್ಯ ಮಧುಬಾವಿಯವರ, ಆನಂತರ ನಮ್ಮ ಪ್ರದ್ಯುಮ್ನಾಚಾರ್ಯ ಪೂಜಾರಿಯವರ, ಸ್ವತಃ ಮ ಪಂಡಿತ ಮಧ್ವಾಚಾರ್ಯ ಮೊಕಾಶಿಯವರ ಒಂದು ಒಂದೆರಡು ಸಲ ನಾವಿಲ್ಲಿ ಪ್ರವಚನ ಕೂಡ ಏನಪ್ಪ ಇಟ್ಟುಕೊಂಡಿವಿ. ಆನಂತರ ದಿವಂಗತ ಶೈಲಾ ನಾಗೇಶ್ ಕುಲಕರ್ಣಿಯವರ ಹೆಸರಿನಿಂದ ಪ್ರತಿ ವರ್ಷ ಹದಿನೈದು ವರ್ಷ ಆಯಿತು, ಪ್ರತಿ ವರ್ಷ ನಾವು ಸ್ಪರ್ಧೆಗಳನ್ನು ಕೂಡ ಏನಪ್ಪ ಇಲ್ಲಿ ಮಾಡ್ತಾ ಇದ್ದೀವಿ. ಈಗ ನಾವು ಪ್ರಸನ್ನೇಶ್ವರ ದೇವಸ್ಥಾನದ ಆವರಣದಲ್ಲಿರ್ತಕ್ಕಂತಹ ಅತ್ಯಂತ ಸುಂದರವಾದ ಪ್ರಾಚೀನ ಕಾಲದ ಒಂದು ಪ್ರಸನ್ನಾಂಜನೇಯನ ಮೂರ್ತಿ ಕೂಡ ನಾವಿಲ್ಲಿ ಕಾಣಬಹುದು. ಈ ಪ್ರಸನ್ನಾಂಜನೇಯ ಅತ್ಯಂತ ಪ್ರಾಚೀನ ಕಾಲದ್ದು. ಆ ಸಂದರ್ಭದಲ್ಲಿ ಯಾವಾಗ ಪ್ರಸನ್ನೇಶ್ವರನ ಒಂದು ಪ್ರತಿಷ್ಠಾಪನೆ ಆಯಿತು, ಅದೇ ಸಂದರ್ಭದಲ್ಲಿಯೇ ಈ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ ಅಂತ ನಮ್ಮ ಊರಿನ ಓಣಿಯ ಹಿರಿಯರು ಹೇಳಿದ್ದನ್ನು ಕೂಡ ನಾನು ಎಷ್ಟೋ ಸಲ ಏನಪ್ಪ ಕೇಳಿದ್ದುಂಟು. ಮೊದಲು ಆ ಬದಿಯಲ್ಲಿತ್ತು, ನಂತರ ಈ ಕಡೆ ತಂದು ಅದನ್ನು ಏನಪ್ಪ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬಹಳ ಜಾಗೃತವಾದಂಥದ್ದು ಏನಪ್ಪ ಈ ಮೂರ್ತಿ ಅಂತ ನಾನು ಕೂಡ ಹೇಳಬಹುದು. ನನ್ನ ಕೈಯಲ್ಲಿ ಶ್ರೀ ಪ್ರಸನ್ನೇಶ್ವರ ದೇವಸ್ಥಾನದ ಕೆಲವೊಂದು ಕಾಗದ ಪತ್ರಗಳು ಇಲ್ಲಿವೆ. ಅದರಲ್ಲಿ ಮುಖ್ಯವಾಗಿ ಒಂದು ಉತ್ತಾರ ಇದೆ. ಈ ಉತ್ತಾರದಲ್ಲಿ ಅವರ ಹೆಸರು ಅಂದರೆ ಮಾದಾರ ದತ್ತಂ ಭಟ್ಟ ರಾಮ್ ಭಟ್ ಅಂತಕ್ಕಂತಹ ಪಿತ್ರಾರ್ಜಿತ ಆಸ್ತಿ ಮೂಲತಃ ಇದು. ಇದು ಏರಿಯಾ ಏನದಲ್ಲ, ಅದು ಸಾಮಾನ್ಯವಾಗಿ ಒಂದು ನೂರ ನಲವತ್ತ್ನಾಲ್ಕು ಯಾರ್ಡ್ ಇದ್ದಂಥ ಇದು ಏರಿಯಾ. ಇನ್ನು ಈ ದೇವಸ್ಥಾನದ ಕುರಿತು ಕೆಲವೊಂದು ಮಾಹಿತಿ ಕೂಡ ಇದೆ. ಆದರೆ ಆ ಮಾಹಿತಿ ಎಪ್ಪತ್ತೈದು ಪುಟಗಳ ಒಂದು ಹಸ್ತಪ್ರತಿಯಲ್ಲಿ ಇದೆ. ಅದು ಮೋಡಿಯಲ್ಲಿರುವುದರಿಂದ ಅದು ಓದಲಿಕ್ಕೆ ನಮಗೆ ಸಾಧ್ಯವಾಗಿಲ್ಲ. ಆ ಮೋಡಿ ಓದುವಂಥ ಜನರು ನಮ್ಗೆ ಇನ್ನೂ ಸಿಕ್ಕಿಲ್ಲ, ನಾವು ಹುಡುಕಾಡ್ತಾ ಇದ್ದೀವಿ, ಸಿಕ್ಕಿಲ್ಲ. ಅದಕ್ಕೆ ಸಿಕ್ಕರು ಅಂತಂದ್ರೆ ಕೆಲವೊಂದು ವಿಶೇಷವಾದಂಥ ಮಾಹಿತಿ ಇಲ್ಲಿ ನಮಗೆ ಸಿಗಬಹುದು. ಆದ್ರೆ ಒಂದು ಇದರಲ್ಲಿ ಏನು ಬರೆದಿತ್ತು ಅಂತಂದ್ರೆ, ಈ ದೇವಸ್ಥಾನ ಪುಣೆಯ ಪುರಾತತ್ವ ಇಲಾಖೆಯ ಒಂದು ಕಾಗದ ಪತ್ರದ ಪ್ರಕಾರ ಹದಿನೆಂಟು ನೂರ ಅರವತ್ತ್ನಾಲ್ಕರಲ್ಲಿ ಅದು ರಿಜಿಸ್ಟ್ರೇಷನ್ ಆದದ್ದು ಇಲ್ಲಿ ನಮ್ಮಲ್ಲಿ ಕಾಗದ ಪತ್ರ ಕೂಡ ಇದೆ. ಹೀಗಾಗಿ ಇದು ಅತ್ಯಂತ ಪುರಾತನ ಕಾಲದ ದೇವಸ್ಥಾನ ಅಂತ ಹೇಳಲಿಕ್ಕೆ ಇವು ಮುಖ್ಯವಾದ ದಾಖಲೆಗಳು ನಮ್ಮಲ್ಲಿ ಇವೆ ಅಂತ ನಾವು ನಿಮ್ಗೆ ಹೇಳ್ಬೋದು. ಆ ನಂತರ ದತ್ತಂಭಟ್ಟ, ರಾಮಭಟ್ಟ, ಮಾದಾರ್ ಅಂತಕ್ಕಂಥವರು ಇದು ಇದು ಮಾಲೀಕರು. ಆದರೆ ಈಗ ಅವ್ರ ಬಗ್ಗೆ ಯಾರೂ ಇಲ್ಲಿ ನಾವು ಚೌಕಶಿ ಮಾಡಿದೆವು, ಯಾರಾದರೂ ಇರ್ಬೋದೇನೋ ಅಂತ ಯಾರೂ ಏನಪ್ಪ ಇಲ್ಲ. ಈಗಾಗಲೇ ನಾವು ಒಂದು ಕಮಿಟಿ ಮಾಡಿಕೊಂಡು ಇದರ ಮೇಲೆ ಏನಪ್ಪ ನಾವು ಆಡಳಿತ ಮಾಡ್ತಾ ಇದ್ದೇವೆ. ಇದರಿಂದ ಸರ್ಕಾರದ ನಮಗೆ ಹಣ ಕೂಡ ಸಿಕ್ಕಿದೆ. ಇದರಿಂದ ಒಂದು ಹೊಸ ಒಂದು ಕಟ್ಟಡವನ್ನು ನಾವು ಇಲ್ಲಿ ಮಾಡಿ ನಿತ್ಯ ಒಳ್ಳೆಯ ಕಾರ್ಯಕ್ರಮ, ಆನಂತರ ಪೂಜೆ ಪಾಠ ಎಲ್ಲವನ್ನು ಕೂಡ ನಾವು ಇಲ್ಲಿ ಮಾಡ್ತೇವೆ. ಈಗ ನಾವು ಪ್ರಸನ್ನೇಶ್ವರ ದೇವಸ್ಥಾನದ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ತಿಳಿದುಕೊಂಡಿದ್ದೇವೆ. ಈ ಪ್ರಸನ್ನೇಶ್ವರ ದೇವಸ್ಥಾನದ ಅತ್ಯಂತ ಪಕ್ಕದಲ್ಲಿಯೇ ಒಂದು ಪ್ರಾಚೀನ ಕಾಲದ ಆ ಶಿವದೇವಾಲಯ ಕೂಡ ಏನಪ್ಪ ಇದ್ದದ್ದು ನಾವು ನೋಡ್ತಾ ಇದ್ದೀವಿ. ಆ ಶಿವದೇವಾಲಯದ ಹೆಸರು ಶ್ರೀ ನೀಲಕಂಠೇಶ್ವರ ದೇವಸ್ಥಾನ ಅಂತ ಬರ್ತಾ ಇದೆ. ನೀಲಕಂಠೇಶ್ವರ ದೇವಸ್ಥಾನದ ಪರಿಸ್ಥಿತಿ ನಾನು ನೋಡ್ತಾ ಇದ್ದದ್ದು ಸುಮಾರು ಒಂದು ನೂರು ವರ್ಷಗಳಿಂದ ಅತ್ಯಂತ ಜರ್ಜರಿತವಾದಂತಹ ಒಂದು ಸ್ಥಿತಿಯಲ್ಲಿ ಅದು ಇತ್ತು. ಅಲ್ಲೆಲ್ಲ ಹೊಲಸಿತ್ತು, ಎಲ್ಲ ಅವ್ಯವಹಾರಗಳು ಕೂಡ ಏನಪ್ಪ ಅಲ್ಲಿ ನಡೀತಾ ಇತ್ತು, ಕಣ್ಣಿಗೆ ಕಾಣಿಸ್ತಾ ಇತ್ತು. ಅದನ್ನು ನೋಡಿ ಏನಪ್ಪ ನಾವು ಕೆಲವು ಜನ ಕೂಡಿಕೊಂಡು ಒಂದು ಸಂಘಟನೆಯನ್ನು ಮಾಡಿಕೊಂಡು ನಾವು ಸುಮಾರು ಐದು ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ಹೊಸ ದೇವಸ್ಥಾನವನ್ನು ನಾವು ಮಾಡಿದ್ದೇವೆ. ಮೊನ್ನೆ ಇಪ್ಪತ್ತ್ಮೂರನೇ ತಾರೀಕು, ಇದೇ ತಿಂಗಳ ಇಪ್ಪತ್ತ್ಮೂರನೇ ತಾರೀಕಿನ ದಿವಸ, ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕಿಗೆ ಅದು ಓಪನಿಂಗ್ ಕೂಡ ಏನಪ್ಪ ಮಾಡಿದ್ದೇವೆ. ಅದು ಕೂಡ ಪ್ರಾಚೀನ ಕಾಲದ ಒಂದು ಶಿವದೇವಾಲಯ. ಐದು ದೇವಾಲಯಗಳಲ್ಲಿ ಅದು ಕೂಡ ಒಂದು. ಅಲ್ಲಿಯೂ ಕೂಡ ರುಕ್ಮಾಂಗದ ಪಂಡಿತರು ಅಲ್ಲಿ ಬಂದು ಅನುಷ್ಠಾನ ಮಾಡಿದ್ದು, ಪೂಜಾ ಮಾಡಿದ್ದು ಕೂಡ ಐತಿಹ್ಯ ನಾವು ಅದನ್ನು ನೋಡಬಹುದು. ಈಗ ನಾವು ಆ ದೇವಸ್ಥಾನದ ಕಡೆಗೆ ಹೊರಟಿದ್ದೇವೆ. ಈಗ ಅದನ್ನು ನಾವು ನೋಡೋಣ. ಇದು ಶ್ರೀ ನೀಲಕಂಠೇಶ್ವರ ದೇವಸ್ಥಾನ. ಇದು ಅತ್ಯಂತ ಪ್ರಾಚೀನ ಕಾಲದ್ದು, ಸುಮಾರು ಐದುನೂರು ಆರುನೂರು ವರ್ಷಗಳ ಹಿಂದಿನ ಪುರಾತನ ದೇವಸ್ಥಾನ. ಬಹಳ ಅತ್ಯಂತ ಜರ್ಜಿತವಾದಂತಹ ಪರಿಸ್ಥಿತಿಯಲ್ಲಿ ಇದು ಇತ್ತು. ಇಲ್ಲೆಲ್ಲ ಹೊಲಸು ತಂದು ಒಗಿತಾ ಇದ್ರು, ಚಪ್ಪಲು ಒಗಿತಾ ಇದ್ರು, ಅವ್ಯವಹಾರಗಳನ್ನು ಮಾಡ್ತಾಯಿದ್ರು, ಇಸ್ಪೇಟ್ ಆಡ್ತಾಯಿದ್ರು. ಇದನ್ನು ನಾವು ಕಣ್ಣಾರೆ ಕಂಡು ಒಂದು ಕಮಿಟಿ ಮಾಡಿಕೊಂಡು ಒಂದು ಉದ್ಧಾರವನ್ನು ಏನಪ್ಪ ಮಾಡಿದ್ದೇವೆ. ಈ ಜೀರ್ಣೋದ್ಧಾರವನ್ನು ಕೂಡ ಏನಪ್ಪ ಮಾಡಿದ್ದೇವೆ. ಈ ದೇವಸ್ಥಾನದ ವಿಶೇಷ ಅಂತ ಹೇಳಬೇಕಂದ್ರೆ, ಇಲ್ಲಿ ಪ್ರಾಚೀನ ಕಾಲದ ಶಿವ ದೇವಾಲಯದ ಜೊತೆಗೆ ಇಲ್ಲಿ ಸುಂದರವಾದಂಥ ಒಂದು ಗಂಗಾಧರನ ಮೂರ್ತಿ ಇದೆ. ಸಾಮಾನ್ಯವಾಗಿ ಈಶ್ವರನ ಮೂರ್ತಿ ಇದ್ದದ್ದು ನಾವು ಎಲ್ಲಿಯೂ ಕಾಣಂಗಿಲ್ಲ. ಆದರೆ ಪ್ರಾಚೀನ ಕಾಲದ ಒಂದು ಗಂಗಾಧರನ ಮೂರ್ತಿ ಇದೆ. ಆನಂತರ ರಾಯರ ಮೂರ್ತಿ, ಕೆತ್ತಿದಂತಹ ರಾಯರ ಮೂರ್ತಿಯನ್ನು ನಾವು ಕೂಡ ಇಲ್ಲಿ ಕಾಣಬಹುದು. ಈ ಒಂದು ದೇವಸ್ಥಾನದ ಒಂದು ಪಿತ್ರಾರ್ಜಿತ ಆಸ್ತಿ ಅಂತಂದ್ರೆ ಬಾಳಂಭಟ್ಟ ನಾರಾಯಣ ಭಟ್ಟ ಅಕ್ಷಂತಿ ಅನ್ನತಕ್ಕಂಥ ಮನೆತನಕ್ಕೆ ಸೇರಿದಂಥ ಇದು ಒಂದು ಆಸ್ತಿ. ನಮ್ಮಲ್ಲಿ ಇದರದ್ದು ಕೂಡ ಒಂದು ಉತ್ತಾರ ಇದೆ. ಇಲ್ಲಿ ಒಂದು ರಾಮದೇವ ದೇವರ ಒಂದು ರೋಡಿಗೆ ಅಕ್ಷಂತಿಯವರ ಮನೆ ಕೂಡ ಇದೆ. ಅದಕ್ಕೆ ನಾವು ಹೋಗಿ ಸಂಬಂಧಿತ ಜನರಿಗೆ ನಾವು ಪರೀಕ್ಷೆ ಕೇಳಿದೆವು. ಆದರೆ ಅವರು ಯಾವುದೇ ದೃಷ್ಟಿಯ ನಮಗೆ ಕಲ್ಪನೆ ಇಲ್ಲ ಅಂತ ಅವರು ಉತ್ತರ ಕೊಟ್ಟರು. ಅದಕ್ಕಾಗಿ ನಾವೀಗ ನಾವೆಲ್ಲರೂ ಕೂಡಿಕೊಂಡು ಇದೊಂದು ಉದ್ಧಾರ ಮಾಡಬೇಕು, ಪುನಃ ಜೀರ್ಣೋದ್ಧಾರ ಮಾಡಬೇಕು ಅಂತ ಕೂಡಿಕೊಂಡು ಮಾಡ್ತಾ ಇದ್ದೇವೆ. ಈಗ ಭಾಳ ಸುಂದರವಾಗಿ ಇದು ನಡೀತಾ ಇದೆ. ಇಲ್ಲಿ ಒಂದು ವೈಶಿಷ್ಟ್ಯ ಹೇಳ್ತೀನಿ ನಾನು. ಈ ದೇವಸ್ಥಾನದ ಒಂದು ವೈಶಿಷ್ಟ್ಯ ಅಂತಂದ್ರೆ, ಸುತ್ತಮುತ್ತಲು ಮೂರು ದಿಕ್ಕಿಗೂ ಮುಸಲ್ಮಾನರ ಮನೆಗಳಿವೆ. ಆದ್ರೆ ಆ ಮುಸಲ್ಮಾನರು ನಮಗೆ ಹೇಳ್ತಾ ಇದ್ದಾರೆ, ಯಾವಾಗಲೂ ಹೇಳ್ತಾ ಇದ್ದಾರೆ, ಈಗಲೂ ಕೂಡ ಕರೆದು ಕೇಳಿದ್ರೆ ಹೇಳ್ತಾ ಇದ್ದಾರೆ, ಅಮಾವಾಸ್ಯೆಗೆ ಹುಣ್ಣಿಮೆಗೆ ಒಂದು ವೇಳೆ ಅವರು ಚಿಕನ್ನ ಮಟನ್ನ ತಂದು ತಿಂದ್ರೆ ಈಗಲೂ ಕೂಡ ಎಲ್ಲ ಹಾವುಗಳು ಅವ್ರ ಕಣ್ಣಿಗೆ ಕಾಣಿಸ್ತಾವ. ಅದಕ್ಕಾಗಿ ಅವರು ಬಂದು ನಮ್ಮ ಕೈ ಮುಗಿದು, ಅಣ್ಣ ಅವರ ಇದು ಸುಂದರವಾದ ದೇವಸ್ಥಾನ, ಜಾಗೃತ ದೇವಸ್ಥಾನ, ನೀವು ಕಟ್ಟಬೇಕು, ನಮ್ಮಿಂದ ಏನು ಸಹಕಾರ ಬೇಕು ನಾವು ಸಹಕಾರ ಕೂಡ ಕೊಡ್ತೀವಿ ಅಂತ ಸ್ವತಃ ಮುಸ್ಲಿಂ ಬಾಂಧವರು ನಮಗೇನಪ್ಪ ಭಾಳ ಪ್ರೋತ್ಸಾಹ ಕೊಟ್ಟರು. ಇದರಿಂದ ಅವರೆಲ್ಲರ ಪ್ರೋತ್ಸಾಹ, ನಮ್ಮ ಗೆಳೆಯರ ಪ್ರೋತ್ಸಾಹ, ಓಣಿಯವರ ಪ್ರೋತ್ಸಾಹದಿಂದ ಈ ಒಂದು ಸುಂದರವಾದ ದೇವಸ್ಥಾನ ಈಗ ತಯಾರಾಗ್ತಾ ಇದೆ.